ಓಂ ಶ್ರೀ ಗುರುಭ್ಯೋ ನಮಃ. Sripada ಚಾನಲ್ಗೆ ಸ್ವಾಗತ. ಇವತ್ತು ಕಿಚಡಿ ಮಾಡ್ತಾಯಿದ್ದೀವಿ. ಆ ಕಿಚಡಿಗೆ ಒಂದು ಹೊಸ ಇಂಗ್ರೀಡಿಯೆಂಟ್ಸ್ ಒಂದು ಆ್ಯಡ್ ಮಾಡ್ತಾಯಿದ್ದೀನಿ. ಅದೇನಂತ ಲಾಸ್ಟಲ್ಲಿ ತೋರಿಸ್ತೇನೆ. ಅದು ಹಾಕಿದರೆ ತುಂಬ ಟೇಸ್ಟಾಗಿರುತ್ತೆ. ಇಷ್ಟು ತನಕ ಯಾವುದು ವಿಡಿಯೋ ಆ ಥರ ಬಂದಿಲ್ಲ. ಸೊ ಆ ಇಂಗ್ರೀಡಿಯೆಂಟ್ ಏನಂತ ಲಾಸ್ಟಲ್ಲಿ ತೋರಿಸ್ತೀನಿ. ಲಾಸ್ಟಲ್ಲಿ ಹಾಕಬೇಕು ಅದನ್ನು. ಈಗ ಏನೇನು ಬೇಕಂತ ನೋಡೋಣ. ನಾನು ಆಲ್ರೆಡಿ ಕಿಚಡಿನ ಬೇಯಿಸಿ ತೆಗೆದಿಟ್ಟಿದ್ದೀನಿ, ಅಕ್ಕಿ ಮತ್ತು ಹೆಸರುಬೇಳೆನ. ನೋಡಿ, ಯಾಕೆಂದರೆ ವಿಡಿಯೋ ಲೆಂತಿ ಆಗುತ್ತೆ ಅಂತ ಹೆಸರುಬೇಳೆ ಮತ್ತು ಅಕ್ಕಿ ಬೇಯಿಸಿ ತಗೊಂಡಿದ್ದೀನಿ. ಒಂದು ಲೋಟ ಅಕ್ಕಿಗೆ ಒಂದು ಲೋಟ ಹೆಸರುಬೇಳೆ ಈಕ್ವಲ್ ಆಗಿರಬೇಕು. ಎರಡು ಈಕ್ವಲ್ ಆಗಿ ತೊಳೆದು ಅದಕ್ಕೆ ಅರಿಶಿನ ಮತ್ತು ಒಂದು ಸ್ಪೂನ್ ತುಪ್ಪ ಹಾಕಿ ಬೇಯಿಸಿದ್ದೇನೆ. ಅರಿಶಿನ ಒಂದು ಸ್ಪೂನ್ ತುಪ್ಪ ಹಾಕಿ ಬೇಯಿಸಿರೋದು ಇದು. ಈಗ ಒಗ್ಗರಣೆಗೆ ಏನೆಲ್ಲ ಬೇಕಂದರೆ ತುಪ್ಪ, ಸಾಸಿವೆ ಮತ್ತು ಸ್ವಲ್ಪ ಕರಿಬೇವು, ಬೆಳ್ಳುಳ್ಳಿ, ಶುಂಠಿ, ಹಸಿಮೆಣಸಿನ್ಕಾಯಿ, ಸ್ವಲ್ಪ ಗೇರುಬೀಜ. ಗೇರುಬೀಜ ಅಂದರೆ ಗೋಡಂಬಿ. ಉಡುಪಿ ಮಂಗಳೂರು ಸೈಡು ಗೇರುಬೀಜ ಅಂತಾರೆ, ಬೆಂಗಳೂರು ಮೈಸೂರು ಸೈಡು ಗೋಡಂಬಿ ಅಂತಾರೆ. ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಮತ್ತು ಟೊಮೆಟೊ ಮತ್ತು ಇಂಗು. ಇಂಗು ಯಾಕೆ ಅಂದರೆ ಗ್ಯಾಸ್ಟ್ರಿಕ್ ಆಗುತ್ತೆ ಹೆಸರುಬೇಳೆ ಅಲ್ವಾ. ಶುಂಠಿನೂ ಅದು ಗ್ಯಾಸ್ಟ್ರಿಕ್ಗೇನೆ. ಇದು ಹೆಸರುಬೇಳೆ ಗ್ಯಾಸ್ಟ್ರಿಕ್ ಆಗುತ್ತೆ ಕಾರಣ ಶುಂಠಿ, ಬೆಳ್ಳುಳ್ಳಿ, ಇಂಗು ಇದೆಲ್ಲ ಹಾಕೋದ್ರಿಂದ ಗ್ಯಾಸ್ಟ್ರಿಕ್ ಆಗಲ್ಲ. ಇಲ್ಲಿ ಜೀರಿಗೆ ಮತ್ತು ಕಾಳುಮೆಣಸು. ಕಾಳುಮೆಣಸು ಅಂದರೆ ಪೆಪ್ಪರು, ಇದು ಪುಡಿ ಮಾಡಿಟ್ಕೊಂಡಿದ್ದೀನಿ. ತುಂಬ ನೈಸು ಮಾಡಬಾರ್ದು, ಹಾಗೇನೂ ಇರಬಾರ್ದು, ತರ್ತರಿಯಾಗಿ ನೋಡಿ ಹೀಗೆ ತರ್ತರಿಯಾಗಿರಬೇಕು. ಇದೊಂದು ಸ್ವಲ್ಪ, ಇದು ಕೂಡ ಗ್ಯಾಸ್ಟ್ರಿಕ್ಕಿಗೆ ಒಳ್ಳೆಯದು. ಹೆಸರುಬೇಳೆ ಹಾಕೋ ಕಾರಣ ಇದೆಲ್ಲ ಹಾಕೋದಕ್ಕೆ ಗ್ಯಾಸ್ ಆಗೋದಿಲ್ಲ. ಸೊ ಈಗ ಇದು ಒಗ್ಗರಣೆ ಮಾಡಿ ಲಾಸ್ಟಲ್ಲಿ ಒಂದು ಇಂಗ್ರೀಡಿಯೆಂಟ್ ಆ್ಯಡ್ ಮಾಡ್ತೇವೆ, ಅದು ಏನಂತ ನೋಡೋಣ. ಈಗ ನೋಡಿ ಬಾಣಲೆ ಇಟ್ಟಿದ್ದೀನಿ, ತುಪ್ಪ ಹಾಕ್ತೇನೆ. ತುಪ್ಪ ಹಾಕಿದ್ದೀನಿ, ಸಾಸಿವೆ ಸ್ವಲ್ಪ ಚಟಪಟ ಆಗಲಿ. ಸ್ವಲ್ಪ ಡಿಫ್ರೆಂಟ್ ಆಗಿದೆ ಇದು ಕಿಚಡಿ, ಹೆಲ್ತ್ಗೂ ಒಳ್ಳೆಯದು, ಬೇಗನೂ ಮಾಡ್ಬೋದು, ನೋಡೋಕೆ ಅಟ್ರಾಕ್ಟಿವ್ ಆಗೂ ಇರುತ್ತೆ ಮಕ್ಕಳಿಗೆ. ನೋಡಿ ಪಟ ಪಟ ಆಗ್ತಾಯಿದೆ. ಇದು ಹೋಟೆಲಲ್ಲಿ ಮಾಡಿದಾಗೆ ಬರುತ್ತೆ, ಅದಕ್ಕಿಂತ ಸ್ವಲ್ಪ ಟೇಸ್ಟ್ ಜಾಸ್ತಿನೇ ಬರುತ್ತೆ. ಈಗ ನೋಡಿ ಪಟ ಪಟ ಆಯಿತು. ಈಗ ಬೆಳ್ಳುಳ್ಳಿ, ಶುಂಠಿ, ಹಸಿಮೆಣಸಿನ್ಕಾಯಿ ಮತ್ತು ಕರಿಬೇವು ಸ್ವಲ್ಪ ಫ್ರೈ ಆಗಲಿ. ನೋಡಿ ಈಗ ಜೀರಿಗೆ, ಮೆಣಸು ಕಾಳು ಪುಡಿ, ಚೂರು ಇಂಗು.
ಈಗ ಗೋಡಂಬಿ, ನೋಡಿ ಸ್ವಲ್ಪ ಫ್ರೈ ಆಗಲಿ. ಗೋಡಂಬಿ ಜೊತೆಗೆ ಸ್ವಲ್ಪ ಕಾಯಿ, ತೆಂಗಿನಕಾಯಿಯನ್ನು ಸಣ್ಣ ಸಣ್ಣ ಪೀಸ್ ಮಾಡಿ ಹಾಕಿದರೂ ಚೆನ್ನಾಗಿರುತ್ತೆ. ಬಾಯಿ ಬಾಯಿಗೆ ಮಧ್ಯ ಮಧ್ಯೆ ಸಿಗುತ್ತೆ, ಆಗ ತಿಂತಾ ಇದ್ದರೆ ರುಚಿಯಾಗಿರುತ್ತೆ. ಗೋಡಂಬಿ ಹಾಗೆ ಸಿಗುತ್ತೆ, ಅದು ಕೂಡ ಫ್ರೈ ಮಾಡಿದ್ದಾಗ ಇನ್ನೂ ಚೆನ್ನಾಗಿರುತ್ತೆ. ಟೊಮೆಟೊ ಹಾಕಲಿಲ್ಲ ಅಂದರೆ ನಿಂಬೆಹಣ್ಣು ಕೂಡ ಹಾಕ್ಕೊಳ್ಬೋದು. ಯಾವ್ದಾನ ಒಂದು ನಿಂಬೆಹಣ್ಣು ಅಥವಾ ಟೊಮೆಟೊ, ಎರಡು ಹಾಕೋದು ಬೇಡ, ಎರಡು ಹುಳಿ. ಇದೊಂದು ಚೂರು ಬೇಯಲಿ ನೋಡಿ. ಈಗ ಟೊಮೆಟೊ ಬೆಂದಿದೆ. ಈಗ ಬೇಯಿಸಿಟ್ಟಂಥ ಹೆಸರುಬೇಳೆ ಮತ್ತು ಅಕ್ಕಿ ಮಿಶ್ರಣವನ್ನು ಹಾಕ್ತಾ ಇದ್ದೀನಿ. ನಾನು ಇಷ್ಟು ತನಕ ಇದಕ್ಕೆ ಉಪ್ಪು ಹಾಕಲಿಲ್ಲ, ಈಗ ಒಂಚೂರು ಉಪ್ಪು ಹಾಕೋಣ. ಉಪ್ಪು ನೋಡ್ಕೊಂಡು ಹಾಕೋಣ, ಕಡಿಮೆ ಹಾಕಿದ್ರೂ ಪರವಾಗಿಲ್ಲ, ಜಾಸ್ತಿ ಹಾಕಬಾರ್ದು. ನೋಡಿ, ಸರಿ ಕಲಸಿ. ನಿಮಗೆ ಬೇಕಾದ್ರೆ ನೀರಾಗೂ ಮಾಡ್ಕೊಬೋದು. ಕೆಲವರು ನೀರು ಬೇಕಂತಾರೆ, ನೀರಾಗಿದ್ರೂ ಚೆನ್ನಾಗಿರುತ್ತೆ, ಹೀಗಿದ್ರೂ ಚೆನ್ನಾಗಿರುತ್ತೆ. ನೋಡಿ, ಈಗ ಇದಕ್ಕೊಂದು ಇಂಗ್ರೀಡಿಯೆಂಟ್ ಸೇರಿಸ್ತಾ ಇದ್ದೀನಿ. ಅದೇನೆಂದರೆ ಪೊಟ್ಯಾಟೊ. ಪೊಟ್ಯಾಟೊ ಬೇಯಿಸಿ ಸಿಪ್ಪೆ ತೆಗೆದು ಸ್ಮ್ಯಾಶ್ ಮಾಡಿದ್ದೀನಿ. ಇಷ್ಟು ಸ್ಮ್ಯಾಶ್ ಆಗಬೇಕು, ತುಂಬ ಸ್ಮ್ಯಾಶ್ ಅಲ್ಲ, ತುಂಬ ದಪ್ಪ ದಪ್ಪಕ್ಕೂ ಇರಬಾರ್ದು. ಹೀಗೆ ಇದೊಂದು ಹಾಕಿ ನೋಡಿ ಎಷ್ಟು ಟೇಸ್ಟ್ ಬರುತ್ತೆ ಅಂತ, ತುಂಬ ಟೇಸ್ಟಾಗಿರುತ್ತೆ. ನಾನಿಲ್ಲಿ ಒಂದು ದೊಡ್ಡ ಆಲೂಗಡ್ಡೆಯನ್ನೇ ಹಾಕಿದ್ದೇನೆ, ತುಂಬ ಟೇಸ್ಟಾಗಿರುತ್ತೆ ಇದು. ಇದೇ ಹೇಳಿದ್ದು ನಾನಾಗಲೇ, ತುಂಬ ಟೇಸ್ಟಾಗಿರುತ್ತೆ. ಒಂದು ಒಮ್ಮೆ ಹಾಕಿ ಮಾಡಿ ನೋಡಿ. ನಿಮಗೆ ನೀರು ಬೇಕಾದರೆ ಇನ್ನೂ ನೀರು ನೀರಾಗಿ ಮಾಡ್ಕೊಳ್ಬೋದು. ಸ್ವಲ್ಪ ನೀರು ಹಾಕ್ತೇನೆ ನಾನೀಗ. ಅದು ಆಲೂಗಡ್ಡೆ ಸ್ವಲ್ಪ ಬೇಯಲಿ, ಅದ್ರ ಜೊತೆ ಬೆಂದಿರೋ ಆಲೂಗಡ್ಡೆನೇ ಮಿಕ್ಸ್ ಆಗಲಿ ಅದ್ರ ಜೊತೆಗೆ, ಸರಿ ಮಿಕ್ಸ್ ಆಗಬೇಕು ಅದ್ರ ಜೊತೆಲಿ. ಉಪ್ಪು ಖಾರ ಎಲ್ಲ ಹಿಡ್ಕೊಳ್ಬೇಕಲ್ಲ ಅದನ್ನು, ಎಲ್ಲ ಸಪ್ಪೆ ಸಪ್ಪೆ ಇರುತ್ತೆ ಮಧ್ಯ ಮಧ್ಯೆ ಸಿಗುವಾಗ. ಸೊ ನಿಮಗೆ ಬೇಕಾದ್ರೆ ಇನ್ನೂ ನೀರು ಮಾಡ್ಕೊಳ್ಬೋದು. ಈ ಆಲೂಗಡ್ಡೆ ಒಂದು ಹಾಕೋದ್ರಿಂದ ಎಷ್ಟು ಟೇಸ್ಟ್ ಬರುತ್ತೆ ಗೊತ್ತಾ? ಒಮ್ಮೆ ಮಾಡಿ ನೋಡಿ ಹೇಗೆ ಇರುತ್ತೆ ಅಂತ ನೀವೇ ಕಮೆಂಟ್ ಮಾಡ್ತೀರ ಖಂಡಿತ, ಅಷ್ಟು ಚೆನ್ನಾಗಿರುತ್ತೆ. ನೋಡಿ, ನಾನಿಲ್ಲಿ ಸ್ವಲ್ಪ ತುಪ್ಪ ಹಾಕ್ತೇನೆ.
ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು. ನೋಡಿ, ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ಗೆ, ರಿಲೇಟಿವ್ಸ್ಗೆ. ನೋಡಿ, ಆಯ್ತಲ್ಲ. ನೋಡಿ, ಕಿಚಡಿ ರೆಡಿ. ಈಗ ಈ ಲೋಟದಲ್ಲಿ ನಾನು ಒಂದು ಲೋಟ ಅಕ್ಕಿ, ಒಂದು ಲೋಟ ಹೆಸರುಬೇಳೆ ತಗೊಂಡಿದ್ದು. ಸೊ ಒಂದು ಲೋಟ ಅಕ್ಕಿಗೆ 2.5 ಲೋಟ ನೀರು, ಅದೇ ಥರ ಒಂದು ಹೆಸರುಬೇಳೆಗೆ 2.5 ಲೋಟ ನೀರು, ಒಟ್ಟು 5 ಲೋಟ ನೀರು ಹಾಕಿದ್ದೀನಿ. ಒಂದೊಂದು ಲೋಟ ಹೆಸರುಬೇಳೆ, ಒಂದು ಲೋಟ ಅಕ್ಕಿಗೆ 5 ಲೋಟ ನೀರು ಹಾಕಿದ್ದೀನಿ. ನೀರು ಜಾಸ್ತಿ ಹಾಕಿದ್ರೇ, ಇಲ್ಲದ್ರೆ ಗಟ್ಟಿಯಾಗತ್ತೆ. ನೋಡಿ ಹೇಗಿದೆ ಅಂತ. Thank you.